Soundarya. ನಮ್ಮ ಪಂಚೇಂದ್ರಿಯಗಳ ಮೂಲಕ ಮನಸ್ಸಿಗೆ ಹಿತವನ್ನು ಉಂಟುಮಾಡುವ ಗುಣವನ್ನು ಯಾವುದು ಹೊಂದಿರುವುದೋ ಅದೇ ಸೌಂದರ್ಯ. ಸಾಮಾನ್ಯವಾಗಿ ಜನರು ಇತರರ ಬಾಹ್ಯರೂಪವನ್ನು ಸೌಂದರ್ಯ ಎಂದು ಗುರುತಿಸಿ ಹೊಗಳುತ್ತಾರೆ. ಆದರೆ ಕಣ್ಣಿಗೆ ಆಪ್ಯಾಯಮಾನವಾಗಿ ಇರುವುದೇ ಸೌಂದರ್ಯವಲ್ಲ. ವ್ಯಕ್ತಿಯ ಆಂತರಿಕ ಗುಣ ನಿಜವಾದ ಸೌಂದರ್ಯದಿಂದ ಕೂಡಿದುದು. ತತ್ವಜ್ಞಾನಿ ಪ್ಲೂಟೋ, ಸೌಂದರ್ಯವೆಂಬುದನ್ನು ಪರಿಪೂರ್ಣವಾಗಿ ಇಂದ್ರಿಯಗಳಿಂದ ವಿಶ್ಲೇಷಿಸಲು ಸಾಧ್ಯವಿಲ್ಲ. ಅದು ಅಂತರಂಗದ ಅನುಭೂತಿ ಎಂದಿದ್ದಾರೆ. ಸೃಷ್ಟಿಯಲ್ಲಿನ ಸಮಸ್ತವೂ ಒಂದಲ್ಲ ಒಂದು ರೀತಿಯಲ್ಲಿ ಸೌಂದರ್ಯದಿಂದ ಕೂಡಿದುದು. ಪ್ರಕೃತಿ, ಹೆಣ್ಣು, ಜ್ಞಾನ, ಕಲೆ, ಸಂಸ್ಕೃತಿ, ಕಾವ್ಯ ಎಲ್ಲವೂ ಸೌಂದರ್ಯಾಂತರ್ಗತವಾದುವು. ಪಂಚಭೂತಗಳು, ಸಚರಾಚರಗಳು, ಋತುಮಾನಗಳು, ಸಸ್ಯ ಸಂಕುಲ, ಪಶು ಪಕ್ಷಿ ಸಂಕುಲ ಹೀಗೆ ಭಗವಂತನ ಸೃಷ್ಟಿಯೆಲ್ಲವೂ ಸತ್ಯ ಶಿವ ಸುಂದರವಾದುದು. ಸಾಹಿತ್ಯವೂ ಹಿತದಿಂದ ಕೂಡಿರುವುದೇ ಆಗಿದೆ. ಸಾಹಿತ್ಯದಲ್ಲಿಯೂ ಸೌಂದರ್ಯವಿದೆ, ಸತ್ಯವಿದೆ, ಮಂಗಲವಿದೆ. ಪ್ರಸ್ತುತ ಭಾಗದ ಪಠ್ಯಗಳು ಸೌಂದರ್ಯದ ವಿವಿಧ ಮುಖಗಳನ್ನು ಚಿತ್ರಿಸುತ್ತವೆ.